ಓ ಬಂದ್ರ ಫ್ರೆಂಡ್ಸ್, ಬನ್ನಿ. ಇವತ್ತು ನಿಮಗೋಸ್ಕರ ಸೂಪರ್ ಆಗಿರುವ ವಿಡಿಯೋ ತಂದಿದ್ದೀನಿ. ಅದೇನಂತ ಅಂದರೆ, ತುಂಬ ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಿದ್ರು, ಭರತ್ ನನ್ನ ಚಾನಲ್ ಡಿಮಾನಿಟೈಸೇಷನ್ ಆಗೋಕ್ಕೆ ಕಾರಣ ಏನು ಅಂತ. ಸೊ ಇವತ್ತು ಐದು ಕಾರಣ ಐತೆ, ಇದರಿಂದ ನಿಮ್ಮ ಚಾನಲ್ ಡಿಮಾನಿಟೈಸ್ ಆಗುತ್ತೆ. ಓಕೆ, ಈ ಪರ್ಟಿಕ್ಯುಲರ್ ಐದು ತಪ್ಪಲ್ಲಿ ಒಂದು ತಪ್ಪು ಮಾಡಿದ್ರು ಪಕ್ಕ ನಿಮ್ಮ ಚಾನಲ್ ಡಿಮಾನಿಟೈಸ್ ಆಗುತ್ತೆ. ಮೇಲೆ ಹೇಳ್ತಾರೆ ಈ ಪ್ರಾಬ್ಲಮಿಂದ ನಿಮ್ಮ ಪರ್ಟಿಕ್ಯುಲರ್ ಚಾನಲ್ ಡಿಮಾನಿಟೈಸ್ ಆಗಿದೆ ಅಂತ. ಅದಕ್ಕೆ ಹೇಳೋದು, ಯಾವ್ದಾದ್ರು ಹೊಸ ಯೂಟ್ಯೂಬರ್ಸ್ಗಾಗಲಿ ಬಿಗಿನರ್ಸ್ ಆಗಲಿ ಈ ವಿಡಿಯೋ ತಪ್ಪೋದು ಒಂದು ಸ್ಕಿನ್ ಸ್ಕಿಪ್ ಮಾಡ್ದೆ ಪೂರ್ತಿ ನೋಡಲೇಬೇಕು, because ಈ ವಿಡಿಯೋ ನಿಮಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತಡ ಮಾಡದೆ ನಮ್ಮ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದ್ರೆ ಇನ್ನು ಲೈಕ್ ಕೊಟ್ಟಿಲ್ಲ ಅಂತ ಅಂದ್ರೆ ಲೈಕ್ ಕೊಡಿ, ಹಾಗೂ ಕೂಡ ಈ ಚಾನಲ್ಗೆ ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಕೊಟ್ಬಿಟ್ಟು ಆಲ್ ಅಂತ ಕೊಡಿ. ಇದರಿಂದ ಯಾವುದೇ ವಿಡಿಯೋಸ್ ನಾನು ಅಪ್ಲೋಡ್ ಮಾಡ್ರು ಬೇಗ ಬೇಗ ನಿಮಗೆ ನೋಟಿಫಿಕೇಶನ್ ತಲುಪುತ್ತೆ. ತಡ ಮಾಡದೆ ನಮ್ಮ ವಿಡಿಯೋ ಶುರು ಮಾಡೋಣ. ಮೊದಲನೇ ಕಾರಣ ಬಗ್ಗೆ ಮಾತನಾಡೋಣ. ಮೊದಲನೇ ಕಾರಣ ಏನಂತ ಅಂದ್ರೆ, ಇದು ಬಂದು ರಿಯೂಸ್ಡ್ ಕಂಟೆಂಟ್. ಅಂದ್ರೆ ಜಾಸ್ತಿ ನೀವು ಮಾನಿಟೈಸೇಷನ್ ಆಗೋಯ್ತು ಚಾನಲ್, ಹೆಂಗೋ ಚೆನ್ನಾಗಿ ದುಡ್ಡು ಬರ್ತಿದೆ ಅಂತ ಬೇರೆ ವಿಡಿಯೋಸ್ನ ಕಾಪಿ ಮಾಡಿ ಹಾಕೋದು, ಅವ್ರ ಪರ್ಮಿಷನ್ ತಗೋತೀರಾ ಆಯ್ತಾ, ಆದ್ರೆ ಕಾಪಿರೈಟ್ ಸ್ಟ್ರೈಕ್ ಏನೂ ಬರೋದಿಲ್ಲ. ಆದ್ರೆ ಯೂಟ್ಯೂಬ್ ಅವ್ರು ಹೇಳ್ತಾರೆ ನೀವು ರಿಯೂಸ್ ಮಾಡ್ತಾರೆ, ರಿಯೂಸ್ ಕಂಟೆಂಟ್ ಕೊಡ್ತೀವಂತ. ರಿಯೂಸ್ ಕಂಟೆಂಟ್ ಕೊಟ್ಬಿಟ್ಟು ನಿಮ್ಮ ಚಾನಲ್ನ ಮಾನಿಟೈಸೇಷನ್ ಡಿಸೇಬಲ್ ಮಾಡ್ಬೋದು ಅಥವಾ ಸಸ್ಪೆಂಡೇ ಮಾಡ್ಬೋದು. ಓಕೆ, ಸೊ ಇದರಿಂದ ತುಂಬಾ ವೇರಿಯಸ್ ಪ್ರಾಬ್ಲಮ್ಸ್ ಎಲ್ಲ ಇರ್ತವೆ. ರಿಯೂಸ್ ಕಂಟೆಂಟ್, ರಿಪಿಟೇಟಿವ್ ವೈಲೇಷನ್, ಈ ಮೂರು ಮಾಡೋಕೆ ಹೋಗ್ಬಿಡಿ, ಇಲ್ಲ ಅಂತಂದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಚಾನಲ್ ಡೇಂಜರ್ ಆಗೇ ಆಗುತ್ತೆ. ನೆಕ್ಸ್ಟ್ ಹೋಗೋಣ ಎರಡನೇ ಕಾರಣ. ಎರಡನೇ ಕಾರಣ ಏನಂತ ಅಂದ್ರೆ, ಇದು one of the strongest reasons ಅಂತಾನೆ ಹೇಳ್ಬೋದು. ಅದೇನಂದ್ರೆ, ಈಗ ಸಪೋಸ್ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆನ್ ಆಗೋಯ್ತು, ಈಗ ನಿಮಗೆ ತಿಂಗಳಿಗೆ ನೂರು, ಇನ್ನೂರು, ಮುನ್ನೂರು ಈ ತರ ಡಾಲರ್ಸ್ ತಿಂಗ್ಳು ತಿಂಗ್ಳಿಗೆ ಬರ್ತಿದೆ ಪೇಮೆಂಟ್. ಸೊ ಅದ್ರಗೋಸ್ಕರ ಚಾನಲ್ ವಿಡಿಯೋಸ್ ಹಾಕೋದು ಸ್ವಲ್ಪ ನಿಲ್ಲಿಸ್ಬಿಟ್ರಿ ನೀವು. ಓಕೆ, ಇದರಿಂದ ಏನಾಗುತ್ತೆ, ಆರು ತಿಂಗಳವರೆಗೂ ನಿಲ್ಲಿಸ ಅಥವಾ ಆರು ತಿಂಗಳು ಆರು ತಿಂಗಳು ಮೇಲೆ ನಿಲ್ಲಿಸಿದ್ರೆ ಪರ್ಟಿಕ್ಯುಲರ್ ಚಾನಲ್ ನಿಮ್ಮ ಪರ್ಟಿಕ್ಯುಲರ್ ಚಾನಲ್ ಡಿಮಾನಿಟೈಸ್ ಆಗುತ್ತೆ. ನೀವೇನಾದ್ರು ಕಮ್ಯುನಿಟಿ ಪೋಸ್ಟ್ ಹಾಕಿಲ್ಲ, ವಿಡಿಯೋಸ್ ಹಾಕಿಲ್ಲ, ಏನು ಹಾಕಿಲ್ಲ, ಜಸ್ಟ್ ಖಾಲಿ ಬಿಟ್ಟಿದ್ರೆ ನಿಮ್ಮ ಚಾನಲ್ ಬೇರೆ ಸಿಕ್ಸ್ ಮಂತ್ಸ್ ಅಂತ ಅಂದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಚಾನಲ್ ಡಿಮಾನಿಟೈಸ್ ಆಗುತ್ತೆ. ಓಕೆ, ದಯವಿಟ್ಟು ಆದಷ್ಟು ಇನ್ನೂ ವಿಡಿಯೋಸ್ ಹಾಕ್ತಾರೆ, ಇದರಿಂದ ನಿಮ್ಮ ರೆವೆನ್ಯೂ ಕೂಡ ಇನ್ನೂ ಇನ್ಕ್ರೀಸ್ ಆಗುತ್ತೆ, ಇನ್ನೂ ಆಡಿಯನ್ಸ್ ಎಂಗೇಜ್ಮೆಂಟ್ ನಿಮಗೆ ಬರುತ್ತೆ. ಇದು ನನ್ನ ಬೆಸ್ಟ್ ಸಜೆಷನ್ ಅಂತ ಹೇಳ್ತೀನಿ. ಆಮೇಲೆ ಇನ್ನು ನೆಕ್ಸ್ಟ್ ಹೋಗೋಣ ಮೂರನೇ ಕಾರಣ. ಮೂರನೇ ಕಾರಣ ಅಂತ ಅಂತಂದ್ರೆ, ಇದು one of the strongest reasons, misleading metadata. ಅಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಏನೋ ಸಿಕ್ತು ಅಂತ ಚೆನ್ನಾಗಿ ಟ್ಯಾಗ್ಸ್ ಹಾಕೋದು, ಚೆನ್ನಾಗಿ ಹ್ಯಾಶ್ ಟ್ಯಾಗ್ಸ್ ಹಾಕೋದು, ಪೂರ್ತಿ ಅದೇ ಮಿಸ್ಲೀಡಿಂಗ್ ಮೆಟಾ ಡೇಟಾ ಮಾಡ್ಬಿಡ್ತಾರೆ. ಒಂದು ನೂರ್ ಇನ್ನೂರು ಹ್ಯಾಶ್ ಟ್ಯಾಗ್ಸ್ ಹಾಕೋದು, ಆಮೇಲೆ ಟ್ಯಾಗ್ ಫುಲ್ಲು ಏನೇನೋ ಫಿಲ್ ಅಪ್ ಮಾಡ್ಬಿಡೋದು. ಸೊ ಇದೇ ರೀತಿ ಮಿಸ್ಲೀಡಿಂಗ್ ಮೆಟಾ ಡೇಟಾ ಮಾಡಿದ್ರಿ ಅಂತ ಅಂದ್ರೆ, ಇದು ಒಂದು ಕಮ್ಯುನಿಟಿ ಗೈಡ್ಲೈನ್ಸ್ ರೂಲ್ ಬ್ರೇಕ್ ಮಾಡಿದ್ರಿ ಅಂತ ಅಂದ್ರೆ ನಿಮ್ ಚಾನಲ್ ಮಾನಿಟೈಸೇಷನ್ ಡಿಸೇಬಲ್ ಆಗುತ್ತೆ ಅಥವಾ ಸಸ್ಪೆಂಡು ಆಗ್ಬೋದು. ಅದನ್ನ ಸ್ವಲ್ಪ ಕ್ಲಿಯರ್ ಆಗಿ ಮೈಂಡಲ್ಲಿ ಇಟ್ಕೊಳ್ಳಿ. ದಯವಿಟ್ಟು ಅಷ್ಟು ಮಾನಿಟೈಸೇಷನ್ ಮಾಡಿ ವಿಡಿಯೋ ವೈರಲ್ ಆಗ್ಬೇಕಂತ ಈ ರೀತಿ ಟ್ರಿಕ್ಸ್ ಟ್ರೈ ಮಾಡಕ್ ಹೋಗ್ಬಿಡಿ. ನಾರ್ಮಲ್ ಆಗಿ ನೀವು ಚೆನ್ನಾಗಿ ವಿಡಿಯೋ ಎಡಿಟಿಂಗ್ ಮಾಡಿ, ಚೆನ್ನಾಗಿ ತಮಿಳ್ ಮಾಡಿ, ಚೆನ್ನಾಗಿ ಕಂಟೆಂಟ್ ಮಾಡಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ವಿಡಿಯೋ ತಾನಾಗೆ ವೈರಲ್ ಆಗುತ್ತೆ. ಇದು ನನ್ನ ಬೆಸ್ಟ್ ಸಜೆಷನ್ ಅಂತ ಹೇಳ್ತೀನಿ ಫ್ರೆಂಡ್ಸ್. ಆಮೇಲೆ ನೆಕ್ಸ್ಟ್ ಹೋಗೋಣ ನಾಲ್ಕನೇ ಕಾರಣ, ಈ ನಾಲ್ಕನೇ ಕಾರಣ ಅಷ್ಟೇ one of the strong reasons ಅಂತ ಹೇಳ್ಬೋದು. ಅದೇನೆಂದ್ರೆ invalid click activity. Yes, invalid click activity ಅರ್ಥ ಏನು ಬರುತ್ತಂತ ನೀವು ಹೇಳ್ಬೋದು. ಇದರ ಅರ್ಥ ಏನಂತ ಅಂದ್ರೆ ನೀವೇನ್ ಮಾಡೋದು, ನೀವು ನಿಮ್ಮ ಸೆಲ್ಫ್ ವಿಡಿಯೋ ನೋಡ್ಕೊಳ್ಳೋದು. ಸೊ ಇದರ ಅಡ್ವಾಂಟೇಜ್ ಅಡ್ವರ್ಟೈಸರ್ ಯಾರಿದ್ದಾರೆ ಅವ್ರಿಗೆ ಲಾಸ್ ಆಗುತ್ತೆ. ಕಂಡುಹಿಡಿದಾರೆ ಯೂಟ್ಯೂಬರ್ ಬಿಡಲ್ಲ, ಕಂಡುಹಿಡಿದ್ಬಿಟ್ಟು ನಿಮ್ಮ ಚಾನಲ್ ಡಿಮಾನಿಟೈಸ್ ಮಾಡ್ತಾ ಇದ್ದಾರೆ. ಓಕೆ, ಹೇಳೋಕ್ಕಾಗಲ್ಲ, ಪರ್ಮನೆಂಟೇ ಡಿಸೇಬಲ್ ಮಾಡ್ಬೋದು ನಿಮ್ಮ ಆಡ್ಸೆನ್ಸ್, ಅಥವಾ ನೀವು ಸಸ್ಪೆಂಡ್ ಮಾಡ್ಬೋದು ಆಡ್ಸೆನ್ಸ್ನ. ಆದಷ್ಟು ಯಾವತ್ತೇ ಆಗಲಿ ನಿಮ್ಮ ವಿಡಿಯೋ ನೀವು ಸೆಲ್ಫ್ ನೋಡ್ಕೊಬಾರ್ದು, ಇಲ್ಲ ಅಂತಂದ್ರೆ ನಿಮಗೆ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ. ನೆಕ್ಸ್ಟ್ ಕೊನೆಯದಾಗಿ ಐದನೇ ಕಾರಣ. ಐದನೇ ಕಾರಣ ಬಗ್ಗೆ ಮಾತನಾಡ್ಬೇಕಂತ ಅಂದ್ರೆ ಫೇಕ್ ಎಂಗೇಜ್ಮೆಂಟ್. ಅಂದ್ರೆ ಫೇಕ್ ಆಗಿ ಶಾರ್ಟ್ ಮೆಥಡ್ ಆಗಿ ವ್ಯೂಸ್ ತಗೊಳ್ಳೋದು. ನಿಮ್ಮ ಮನೆಯಲ್ಲಿ ಒಂದು ವೈಫೈ ಕನೆಕ್ಟ್ ಮಾಡ್ಬಿಟ್ಟು ಎಲ್ಲ ಮೊಬೈಲಲ್ಲಿ ನಿಮ್ಮ ವಿಡಿಯೋಸ್ ಪ್ಲೇ ಮಾಡೋದು, ಲೂಪಲ್ಲಿ ಹಾಕೋದು. ನೀವು ಅನ್ಕೊಂಬೋದು ರೆವೆನ್ಯೂ ಇನ್ಕ್ರೀಸ್ ಆಗುತ್ತೆ, ವ್ಯೂಸ್ ಇನ್ಕ್ರೀಸ್ ಆಗುತ್ತೆ. ಆದ್ರೆ ಯೂಟ್ಯೂಬರ್ ಕ್ಯಾಚ್ ಮಾಡ್ಬಿಟ್ಟು ನಿಮ್ಮನ್ನ ನಿಮ್ಮ ಚಾನಲ್ ಡಿಮಾನಿಟೈಸ್ ಮಾಡ್ತಾರೆ, ಡಿಸೇಬಲ್ ಮಾಡ್ತಾರೆ. ದಯವಿಟ್ಟು ಈ ಐದು ತಪ್ಪಲ್ಲಿ ಒಂದು ತಪ್ಪು ಮಾಡಕ್ ಹೋದ್ರೆ ಹೋಗಬೇಡಿ. ಮಾಡದೆ ಅಕಸ್ಮಾತ್ ಏನಾದ್ರು ನಿಮ್ಮ ಚಾನಲ್ ಡಿಮಾನಿಟೈಸ್ ಆಗುತ್ತೆ. ಓಕೆ, ಈ ಐದು ತಪ್ಪಿಂದ ನೀವು ಹುಷಾರಾಗಿ ಬಚಾವ್ ಆಗ್ಬೇಕಂತ ಅಂದ್ರೆ ಆದಷ್ಟು ನೀವು ಓನ್ ಕಂಟೆಂಟ್ ಮಾಡಿ, ಬೇರೆ ಕಂಟೆಂಟ್ ಕಾಪಿ ಮಾಡಬೇಡಿ. ನಿಮ್ಮ ಸೆಲ್ಫ್ ನೀವು ವಿಡಿಯೋ ನೋಡ್ಕೊಂಬೇಡಿ. ಆದಷ್ಟು ವಿಡಿಯೋದಲ್ಲಿ ಕನ್ಸಿಸ್ಟೆಂಟ್ ಇರಿ. ಅವಾಗ ಟೂ ಹಂಡ್ರೆಡ್ ಪರ್ಸೆಂಟ್ ವಿಡಿಯೋ ತಾನಾಗೆ ವೈರಲ್ ಆಗುತ್ತೆ, ಚೆನ್ನಾಗಿ ವ್ಯೂಸ್ ಬರುತ್ತೆ, ಇದರಿಂದ ನಿಮಗೂ ಚೆನ್ನಾಗಿ ಅರ್ನಿಂಗ್ಸ್ ಆಗುತ್ತೆ. ಇದು ನನ್ನ ಬೆಸ್ಟ್ ಸಜೆಷನ್ ಈ ಪರ್ಟಿಕ್ಯುಲರ್ ಮಿಸ್ಟೇಕ್ಸ್ನ ಅವಾಯ್ಡ್ ಮಾಡಬೇಕಂದ್ರೆ. ಇಷ್ಟ ಆಯ್ತು ವಿಡಿಯೋ ಬಗ್ಗೆ, ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರಿ. ಇಷ್ಟ ಫ್ರೆಂಡ್ಸ್, ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.